ನಮಸ್ಕಾರ ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ Kannada ವರ್ಣಮಾಲೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ದಿನದ ಸಂಚಿಕೆಯಲ್ಲಿ ವಿಭಕ್ತಿ ಪ್ರತ್ಯಯಗಳು ಹಾಗೂ Kannada ಸಂಧಿಗಳ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳಿಯೋಣ. ಒಂದು ಪದವನ್ನ ಒಡೆದು ನೋಡಿದರೆ ಅಥವಾ ಬಿಡಿಸಿ ನೋಡಿದರೆ ಅಲ್ಲಿ ಸ್ವತಂತ್ರವಾದ ಅರ್ಥವುಳ್ಳ ಒಂದು ಶಬ್ದವಿರುತ್ತದೆ. ಇದಕ್ಕೆ ಪ್ರಕೃತಿ ಎಂದು ಹೆಸರು. ಇದರ ಅರ್ಥವನ್ನ ಸಂದರ್ಭಕ್ಕೆ ತಕ್ಕಂತೆ ಬೇರೆ ಬೇರೆ ರೀತಿಗಳಲ್ಲಿ ಬದಲಾಯಿಸುವುದಕ್ಕಾಗಿ ನಾವು ಇಂದ, ಗೆ, ಅಲ್ಲಿ ಮೊದಲಾದವುಗಳನ್ನು ಸೇರಿಸುತ್ತೇವೆ. ಇವಕ್ಕೆ ನಾವು ಪ್ರತ್ಯಯಗಳು ಎಂದು ಕರೆಯುತ್ತೇವೆ. ಉದಾಹರಣೆಯನ್ನು ಗಮನಿಸೋದಾದರೆ, ಮನೆಯಿಂದ ಈ ಪದವನ್ನು ಬಿಡಿಸಿ ಬರೆದಾಗ ಮನೆ ಪ್ಲಸ್ ಇಂದ ಎಂದಾಗುತ್ತದೆ. ಇಲ್ಲಿ ಮನೆ ಅಂತಕ್ಕಂಥದ್ದು ಒಂದು ಸ್ವತಂತ್ರವಾದ ಅರ್ಥವುಳ್ಳ ಶಬ್ದ. ಇದಕ್ಕೆ ನಾವು ಪ್ರಕೃತಿ ಎಂದು ಕರೆಯುತ್ತೇವೆ. ಇಲ್ಲಿ ಇಂದ ಬಂದು ಪ್ರತ್ಯಯ, ಇಂದ ಅನ್ನೋದು ಪ್ರತ್ಯಯ. ಈ ಮನೆ ಅನ್ನೋ ಪ್ರಕೃತಿಗೆ ಇಂದ ಅನ್ನೋ ಪ್ರತ್ಯಯ ಸೇರಿದಾಗ ಮನೆಯಿಂದ ಎಂಬ ಅರ್ಥ ಉಳ್ಳ ಹೊಸ ಪದವಾಗುತ್ತದೆ. ಇವುಗಳನ್ನು ನಾವು ವಿಭಕ್ತಿ ಪ್ರತ್ಯಯಗಳು ಎಂದು ಕರೆಯುತ್ತೇವೆ. Kannada ವ್ಯಾಕರಣದಲ್ಲಿ ಪ್ರಮುಖವಾಗಿ ಎಂಟು ವಿಭಕ್ತಿ ಪ್ರತ್ಯಯಗಳನ್ನು ನಾವು ನೋಡ್ತೇವೆ. ಮೊದಲನೆಯದಾಗಿ ಪ್ರಥಮ ವಿಭಕ್ತಿ ಪ್ರತ್ಯಯ, ಎರಡನೇದು ದ್ವಿತೀಯ ವಿಭಕ್ತಿ, ಮೂರು ತೃತೀಯ ವಿಭಕ್ತಿ, ನಾಲ್ಕು ಚತುರ್ಥಿ ವಿಭಕ್ತಿ, ಐದು ಪಂಚಮಿ ವಿಭಕ್ತಿ, ಆರು ಷಷ್ಠಿ ವಿಭಕ್ತಿ, ಏಳು ಸಪ್ತಮಿ ವಿಭಕ್ತಿ ಮತ್ತು ಸಂಬೋಧನ. ಎಂಟು ವಿಭಕ್ತಿಗಳನ್ನು ನಾವು ನೋಡ್ತೇವೆ. ಈ ಎಂಟು ವಿಭಕ್ತಿಗಳಿಗೆ ಪ್ರತ್ಯಯಗಳಾಗಿ ಪ್ರಥಮ ವಿಭಕ್ತಿಗೆ ಪ್ರತ್ಯಯವಾಗಿ ಊ ಬಂದಾಗ ಇಲ್ಲಿ ರಾಮ ಅನ್ನೋ ಒಂದು ನಾಮಪದ ಇದೆ. ಈ ರಾಮ ಅನ್ನೋ ನಾಮಪದ ಪ್ರಥಮ ವಿಭಕ್ತಿ ಊ ಬಂದಾಗ ರಾಮನು ಎಂದಾಗುತ್ತದೆ. ಅದೇ ರೀತಿಯಾಗಿ ದ್ವಿತೀಯ ವಿಭಕ್ತಿಗೆ ಅನ್ನು ಅನ್ನೋ ಪ್ರತ್ಯಯ ಬಂದಾಗ ರಾಮ ಅನ್ನೋ ನಾಮಪದ ರಾಮನನ್ನು ಎಂದಾಗುತ್ತದೆ. ಹಾಗೆಯೇ ತೃತೀಯ ವಿಭಕ್ತಿಗೆ ಪ್ರತ್ಯಯವಾಗಿ ಇಂದ ಬಂದರೆ ರಾಮ ಅನ್ನೋ ನಾಮಪದ ರಾಮನಿಂದ ಎಂದಾಗುತ್ತದೆ. ಹಾಗೆ ಚತುರ್ಥಿ ವಿಭಕ್ತಿಗೆ ಪ್ರತ್ಯಯವಾಗಿ ಗೆ, ಇಗೆ, ಕೆ, ಅಕ್ಕೆ ಬಂದರೆ ರಾಮ ಅನ್ನೋ ನಾಮಪದ ರಾಮನಿಗೆ ಎಂದಾಗುತ್ತದೆ. ಹಾಗೆ ಪಂಚಮಿ ವಿಭಕ್ತಿಗೆ ಪ್ರತ್ಯಯವಾಗಿ ದೆಸೆಯಿಂದ ಬಂದರೆ ರಾಮ ಅನ್ನೋ ನಾಮಪದ ರಾಮನ ದೆಸೆಯಿಂದ ಎಂದಾಗುತ್ತದೆ. ಹಾಗೆಯೇ ಷಷ್ಠಿ ವಿಭಕ್ತಿಗೆ ಪ್ರತ್ಯಯವಾಗಿ ಆ ಬಂದರೆ ರಾಮ ಅನ್ನೋ ನಾಮಪದ ರಾಮನ ಎಂದಾಗುತ್ತದೆ. ಹಾಗೆಯೇ ಸಪ್ತಮಿ ವಿಭಕ್ತಿಗೆ ಪ್ರತ್ಯಯವಾಗಿ ಅಲ್ಲಿ ಬಂದರೆ ರಾಮ ಅನ್ನೋ ನಾಮಪದ ರಾಮನಲ್ಲಿ ಎಂದಾಗುತ್ತದೆ. ಮತ್ತು ಸಂಬೋಧನಾ ವಿಭಕ್ತಿಗೆ ಪ್ರತ್ಯಯವಾಗಿ ಆ, ಎ, ಈ ಬಂದರೆ ರಾಮನೇ ಎಂದಾಗುತ್ತದೆ. ನೋಡಿದ್ರಲ್ಲ, ಎಂಟು ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಅಕ್ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ, ಸಂಬೋಧನ ಆ, ಎ, ಇ. ಈಗ ಸಂಧಿಗಳ ಬಗ್ಗೆ ತಿಳಿಯೋಣ. ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದಂತೆ ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದಂತೆ ಮತ್ತು ಅರ್ಥ ಕೆಡದಂತೆ ಸೇರುವುದಕ್ಕೆ ಸಂಧಿ ಎನ್ನುವರು. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತೇನೆ. ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದಂತೆ ಮತ್ತು ಅರ್ಥ ಕೆಡದಂತೆ ಸೇರುವುದಕ್ಕೆ ಸಂಧಿ ಎನ್ನುವರು. ನೋಡಿ, ಸಂಧಿ ಕಾರ್ಯ ನಡೆಯುವಾಗ ಅಲ್ಲಿ ಎರಡು ಪ್ರಮುಖ ಪದಗಳು ಬರ್ತವೆ. ನಾವು ಸಂಧಿ ಮಾಡಲಿಕ್ಕೆ ಹೊರಟಾಗ ಪ್ರಮುಖವಾಗಿ ಎರಡು ಪದಗಳನ್ನು ನಮ್ಮ ಮನದಲ್ಲಿ ನೆನಪಿಟ್ಕೋಬೇಕು. ಮೊದಲನೆಯದು ಪೂರ್ವ ಪದ, ಎರಡನೆಯದು ಉತ್ತರ ಪದ. ಪೂರ್ವ ಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಒಂದು ಪದವನ್ನು ಬಿಡಿಸಿ ಬರೆದಾಗ ಮೊದಲು ಬರ್ತಕ್ಕಂತಹ ಪದವೇ ಪೂರ್ವ ಪದ, ನಂತರ ಬರ್ತಕ್ಕಂತಹ ಪದವೇ ಉತ್ತರ ಪದ. ನೋಡಿ, ಸಂಧಿ ಕಾರ್ಯವು ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರ. ನಾವು ಒಂದು ಪದವನ್ನು ಬಿಡಿಸ್ಕೊಂಡು ಬರೆದಾಗ ಮೊದಲನೇದು ಪೂರ್ವ ಪದ ಆಗಿರುತ್ತೆ, ನಂತರ ಬರ್ತಕ್ಕಂಥದ್ದು ಉತ್ತರ ಪದ ಆಗಿರುತ್ತದೆ. ಈ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರ, ಈ ಎರಡೂ ಅಕ್ಷರಗಳ ನಡುವೆ ಮಾತ್ರ ಸಂಧಿ ಕಾರ್ಯ ನಡೆಯುತ್ತದೆ. ಈಗ ಉದಾಹರಣೆ ನೋಡೋದಾದ್ರೆ, ಊರಲ್ಲಿ ಈ ಪದವನ್ನು ಬಿಡಿಸಿ ಬರೆದಾಗ ಊರು ಪ್ಲಸ್ ಅಲ್ಲಿ, ಇಲ್ಲಿ ಊರು ಅನ್ನೋದು ಪೂರ್ವ ಪದ, ಅಲ್ಲಿ ಅನ್ನೋದು ಉತ್ತರ ಪದ. ಈ ಪೂರ್ವ ಪದದ ಕೊನೆಯ ಅಕ್ಷರ ನೋಡೋದಾದ್ರೆ ರು ಇದೆ. ಪೂರ್ವ ಪದದ ಕೊನೆಯ ಅಕ್ಷರ ರು ಇದೆ. ಆ ರು ಅಕ್ಷರವನ್ನ ಬಿಡಿಸ್ಕೊಂಡಾಗ ನಾವು ರ್ ಪ್ಲಸ್ ಉ ಎಂದಾಗುತ್ತದೆ. ರ್ ಪ್ಲಸ್ ಉ ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಯಾವುದಾಯಿತು ನಮಗೆ? ಉ ಆಯಿತು. ಅದೇ ರೀತಿಯಾಗಿ ಉತ್ತರ ಪದದ ಮೊದಲನೇ ಅಕ್ಷರ ನೇರವಾಗಿದೆ, ಅಲ್ಲಿ ಬಿಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆ. ಪೂರ್ವ ಪದದ ಕೊನೆಯ ಅಕ್ಷರ ಉ, ಉತ್ತರ ಪದದ ಮೊದಲನೇ ಅಕ್ಷರ ಆ, ಈ ಎರಡೂ ಅಕ್ಷರಗಳ ನಡುವೆ ಸಂಧಿ ಕಾರ್ಯ ಜರುಗುತ್ತದೆ. ನೋಡಿ, ಸಂಧಿ ಕಾರ್ಯ ನಡೆಯುವಾಗ ಒಂದು ಹೊಸ ಅಕ್ಷರ ಬರಬಹುದು ಅಥವಾ ಇದ್ದ ಅಕ್ಷರ ಮಾಯ ಆಗಬಹುದು ಮತ್ತು ಒಂದು ಅಕ್ಷರ ಬದಲಾಗಿ ಬೇರೊಂದು ಹೊಸ ಅಕ್ಷರ ಬರಬಹುದು. ಇದೇ ಸಂಧಿ ಕಾರ್ಯ. ಸಂಧಿಗಳಲ್ಲಿ ಪ್ರಮುಖವಾಗಿ ನಾವು ಎರಡು ರೀತಿಯ ಸಂಧಿಗಳನ್ನು ನೋಡ್ತೇವೆ. ಮೊದಲನೆಯದು ಸ್ವರ ಸಂಧಿಗಳು, ಎರಡನೆಯದು ವ್ಯಂಜನ ಸಂಧಿಗಳು. ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಎರಡೂ ಸ್ವರವಾಗಿದ್ದರೆ, ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರ ಎರಡೂ ಸ್ವರವಾಗಿದ್ದರೆ ಅದನ್ನು ಸ್ವರಸಂಧಿ ಎನ್ನುತ್ತೇವೆ. ಸ್ವರದ ಮುಂದೆ ಸ್ವರ ಬಂದರೆ, ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರ ಸ್ವರವಾಗಿದ್ದರೆ ಅದು ಸ್ವರಸಂಧಿಯಾಗುತ್ತದೆ. ಅದೇ ರೀತಿಯಾಗಿ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಯಾವುದಾದರೊಂದು ವ್ಯಂಜನವಾಗಿದ್ದರೆ ಅದನ್ನು ನಾವು ವ್ಯಂಜನ ಸಂಧಿ ಎಂದು ಕರೆಯುತ್ತೇವೆ.
ಸಂಧಿಗಳನ್ನು ಮುಖ್ಯವಾಗಿ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು Kannada ಸಂಧಿ, ಎರಡನೆಯದು ಸಂಸ್ಕೃತ ಸಂಧಿ. ಮೊದಲನೇದಾಗಿ Kannada ಸಂಧಿಗಳನ್ನು ನೋಡೋಣ. Kannada ಸಂಧಿಗಳಲ್ಲಿ ಮೂರು ವಿಧ, ಬಹಳ ಚಂದ ಇದ್ದಾವೆ. ಮೊದಲನೆಯದು ಲೋಪಸಂಧಿ, ಎರಡನೆಯದು ಆಗಮ ಸಂಧಿ, ಮೂರನೆಯದು ಆದೇಶ ಸಂಧಿ. ಪುನರಾವರ್ತನೆ ಮಾಡ್ತಾ ಇದ್ದೇನೆ. Kannada ಸಂಧಿಗಳಲ್ಲಿ ಮೂರು ವಿಧಗಳಿವೆ. ಮೊದಲನೆಯದು ಲೋಪಸಂಧಿ, ಎರಡನೆಯದು ಆಗಮ ಸಂಧಿ, ಮೂರನೆಯದು ಆದೇಶ ಸಂಧಿ. ನೋಡಿ, ನಾನು ಮೊದಲೇ ತಿಳಿಸಿದ ಹಾಗೆ ಲೋಪಸಂಧಿ ಮತ್ತು ಆಗಮ ಸಂಧಿ ಇವೆರಡು ಕನ್ನಡದ ಸ್ವರ ಸಂಧಿಗಳು. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಲೋಪಸಂಧಿ ಮತ್ತು ಆಗಮ ಸಂಧಿ ಇವೆರಡು ಕನ್ನಡದ ಸ್ವರ ಸಂಧಿಗಳು. ಹಾಗೆಯೇ ಆದೇಶ ಸಂಧಿ ಕನ್ನಡದ ವ್ಯಂಜನ ಸಂಧಿಯಾಗಿರುತ್ತದೆ. ನಾವು ಮೊದಲನೇದಾಗಿ ಲೋಪಸಂಧಿಯ ಬಗ್ಗೆ ತಿಳ್ಕೊಳ್ಳೋಣ. ಸಂಧಿ ಆಗುವಾಗ ಪೂರ್ವಪದದ ಕೊನೆಯ ಅಕ್ಷರವು ಅರ್ಥ ಕೆಡದಂತೆ ಲೋಪವಾಗುವುದು ಅಥವಾ ಇಲ್ಲವಾಗುವುದಕ್ಕೆ ಲೋಪಸಂಧಿ ಎಂದು ಕರೆಯುತ್ತೇವೆ. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತಾ ಇದ್ದೇನೆ. ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಅಕ್ಷರವು ಅರ್ಥ ಕೆಡದಂತೆ ಲೋಪವಾಗುವುದು ಅಥವಾ ಇಲ್ಲವಾಗುವುದಕ್ಕೆ ಲೋಪಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗಳನ್ನು ಗಮನಿಸೋದಾದರೆ, ಬೇರೊಬ್ಬ ಅನ್ನೋ ಒಂದು ಲೋಪಸಂಧಿ ಪದವಿದೆ. ಬೇರೊಬ್ಬ ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಬೇರೆ ಪ್ಲಸ್ ಒಬ್ಬ ಎಂದಾಗುತ್ತದೆ. ಬೇರೆ ಪ್ಲಸ್ ಒಬ್ಬ. ಈ ಪೂರ್ವ ಪದದ ಕೊನೆಯ ಅಕ್ಷರ ರೇ ಇದೆ. ಆ ರೇ ಅನ್ನ ಬಿಡಿಸ್ಕೊಂಡಾಗ ರ್ ಪ್ಲಸ್ ಎ ಎಂದಾಗುತ್ತದೆ. ಪೂರ್ವ ಪದದ ಕೊನೆಯ ಅಕ್ಷರ ಎ, ಉತ್ತರ ಪದದ ಮೊದಲನೇ ಅಕ್ಷರ ನೇರವಾಗಿದೆ ಓ. ಬೇರೆ ಪ್ಲಸ್ ಒಬ್ಬ, ಇದರಲ್ಲಿ ಸ್ವರದ ಮುಂದೆ ಸ್ವರ ಬಂದಿದೆ. ಎ ಇದೆ, ಓ ಇದೆ, ಸ್ವರದ ಮುಂದೆ ಸ್ವರ ಬಂದಿದೆ. ಆದರೆ ಸಂಧಿಯಾಗುವಾಗ ಬೇರೊಬ್ಬ, ಇಲ್ಲಿ ಎ ಲೋಪವಾಗಿದೆ. ಈ ಬೇರೊಬ್ಬದಲ್ಲಿ ಎ ಇಲ್ಲ, ಲೋಪವಾಗಿದೆ. ಹಾಗಾಗಿ ಇದು ಲೋಪಸಂಧಿ. ಇನ್ನೊಂದು ಉದಾಹರಣೆಯನ್ನ ಗಮನಿಸೋಣ. ನೂರು ಪ್ಲಸ್ ಆರು ನೂರಾರು, ನೂರು ಪ್ಲಸ್ ಆರು ನೂರಾರು. ಇಲ್ಲಿ ನೂರು ಅನ್ನೋದು ಪೂರ್ವಪದ, ಆರು ಅನ್ನೋದು ಉತ್ತರ ಪದ. ಪೂರ್ವಪದದ ಕೊನೆಯ ಅಕ್ಷರ ರು ಇದೆ, ಅದನ್ನು ಬಿಡಿಸ್ಕೊಂಡಾಗ ರ್ ಪ್ಲಸ್ ಉ ಎಂದಾಗುತ್ತದೆ. ಪೂರ್ವಪದದ ಕೊನೆಯ ಅಕ್ಷರ ಉ ಇದೆ, ಉತ್ತರ ಪದದ ಮೊದಲನೇ ಅಕ್ಷರ ಆ ಇದೆ, ಸ್ವರದ ಮುಂದೆ ಸ್ವರ ಬಂದಿದೆ. ಆದರೆ ಸಂಧಿಯಾಗುವಾಗ ರು ಲೋಪವಾಗಿದೆ. ನೂರಾರು, ಊ ಇದ್ದಿದ್ರೆ ನೂರೂರು ಅಂತ ಆಗ್ತಿತ್ತು. ಆದರೆ ಇಲ್ಲಿ ಊ ಲೋಪ ಆಗಿರೋದ್ರಿಂದ ನೂರೂರು ಆಗಿದ್ರೆ ಅರ್ಥ ಕೆಡ್ತಿತ್ತು, ಅದು ಇಲ್ಲಿಗೆ ಅರ್ಥ ಸಮಂಜಸ ಆಗ್ತಿರ್ಲಿಲ್ಲ. ಹಾಗಾಗಿ ಇದು ನೂರಾರು ಆಗಿದೆ. ಊ ಲೋಪವಾಗಿ ಒಂದು ಅರ್ಥಪೂರ್ಣ ಪದವಾಗಿದೆ. ಹಾಗಾಗಿ ಇದು ಲೋಪಸಂಧಿ. ಅದೇ ರೀತಿಯಾಗಿ ಮತ್ತೊಮ್ಮೆ, ಮತ್ತೆ ಪ್ಲಸ್ ಒಮ್ಮೆ, ಇಲ್ಲಿ ಎ ಇದೆ, ಓ ಇದೆ. ಪೂರ್ವ ಪದದ ಕೊನೆಯ ಅಕ್ಷರ ಎ ಇದೆ, ಉತ್ತರ ಪದದ ಮೊದಲನೇ ಅಕ್ಷರ ಓ ಇದೆ. ಆದರೆ ಇಲ್ಲಿ ಎ ಲೋಪ ಆಗಿ ಮತ್ತೊಮ್ಮೆ ಆಗಿದೆ. ಹಾಗಾಗಿ ಇದು ಲೋಪಸಂಧಿ.
Kannada ದ ಎರಡನೆಯ ಸ್ವರ ಸಂಧಿ ನೋಡೋದಾದ್ರೆ ಆಗಮ ಸಂಧಿ. ನೋಡಿ, ಸ್ವರಗಳ ಮುಂದೆ ಸ್ವರ ಬಂದಾಗ ಲೋಪಸಂಧಿ ಮಾಡಿದರೆ ಅದು ಅರ್ಥ ಕೆಡುವಂತೆ ಇದ್ದರೆ, ಸ್ವರಗಳ ಮುಂದೆ ಸ್ವರ ಬಂದಾಗ ಲೋಪಸಂಧಿ ಮಾಡಿದರೆ ಅದು ಅರ್ಥ ಕೆಡದಂತೆ ಇದ್ದರೆ, ಕೆಡುವಂತಿದ್ರೆ ಅಲ್ಲಿ ಯಕಾರ ಅಥವಾ ವಕಾರ ಹೊಸದಾಗಿ ಆಗಮಿಸಿ ಒಂದು ಅರ್ಥಪೂರ್ಣ ಪದವನ್ನು ರಚನೆ ಮಾಡುತ್ತೆ. ಇದನ್ನು ನಾವು ಆಗಮ ಸಂಧಿ ಎಂದು ಕರೆಯುತ್ತೇವೆ. ನೋಡಿ, ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತೇನೆ. ಸ್ವರಗಳ ಮುಂದೆ ಸ್ವರ ಬಂದಾಗ ಲೋಪಸಂಧಿ ಮಾಡಿದರೆ ಅದು ಅರ್ಥ ಕೆಡುವಂತಿದ್ದರೆ ಅಲ್ಲಿ ಯಕಾರ ಅಥವಾ ವಕಾರ ಹೊಸದಾಗಿ ಆಗಮಿಸಿದರೆ ಅದನ್ನು ನಾವು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಆಗಮ ಸಂಧಿಯಲ್ಲಿ ಎರಡು ವಿಧ, ಒಂದು ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ. ನೋಡಿ, ಮನೆಯನ್ನು ಈ ಪದವನ್ನು ಬಿಡಿಸಿ ಬರೆದಾಗ ಮನೆ ಪ್ಲಸ್ ಅನ್ನು, ಇಲ್ಲಿ ಪೂರ್ವ ಪದ ಬಂದು ಮನೆ, ಉತ್ತರ ಪದ ಬಂದು ಅನ್ನು. ಪೂರ್ವ ಪದದ ಕೊನೆಯ ಅಕ್ಷರ ನೇ ಇದೆ, ಬಿಡಿಸ್ಕೊಂಡಾಗ ನ್ ಪ್ಲಸ್ ಎ ಆಗುತ್ತೆ. ಅಂದರೆ ಎ ಪೂರ್ವ ಪದದ ಕೊನೆಯ ಅಕ್ಷರ ಎ ಸ್ವರವಾಗಿದೆ, ಉತ್ತರ ಪದದ ಮೊದಲನೇ ಅಕ್ಷರ ಆ ಸ್ವರವಾಗಿದೆ. ಸ್ವರದ ಮುಂದೆ ಸ್ವರ ಬಂದಿದೆ ಅಂತ ಹೇಳಿ ನಾವು ಲೋಪಸಂಧಿ ಮಾಡೋದಾದ್ರೆ ಮನೆನ್ನೂ ಆಗುತ್ತೆ, ಅಲ್ಲಿ ಅರ್ಥ ಕೆಟ್ಟಿದೆ. ಹಾಗಾಗಿ ಇಲ್ಲಿ ಯಾ ಆಗಮವಾಗಿ ಒಂದು ಅರ್ಥಪೂರ್ಣ ಪದವನ್ನು ರಚನೆ ಮಾಡಿದೆ. ಮನೆಯನ್ನು, ಮನೆ ಪ್ಲಸ್ ಅನ್ನು ಮನೆಯನ್ನೂ ಆಗಿದೆ. ಇಲ್ಲಿ ಯಕಾರ ಆಗಮವಾಗಿದೆ, ಹಾಗಾಗಿ ಇದು ಯಕಾರಾಗಮ ಸಂಧಿ. ಅದೇ ರೀತಿಯಾಗಿ ಜಡೆ ಪ್ಲಸ್ ಅನ್ನು ಜಡೆಯನ್ನು. ನೋಡಿ, ಇನ್ನೊಂದು ಉದಾಹರಣೆ ಗಮನಿಸೋಣ. ಬನ ಪ್ಲಸ್ ಅನ್ನು ಬನವನ್ನು, ಬನ ಪ್ಲಸ್ ಅನ್ನು ಬನವನ್ನು. ಇಲ್ಲಿ ಬನ ಪೂರ್ವಪದದ ಕೊನೆಯ ಅಕ್ಷರ ಆ ಇದೆ, ನಾ ಬಿಡಿಸ್ಕೊಂಡಾಗ ನ್ ಪ್ಲಸ್ ಆ ಆಗುತ್ತದೆ. ನಾ ಬಿಡಿಸ್ಕೊಂಡಾಗ ನು ಪ್ಲಸ್ ಆ ಆದರೆ ಸ್ವರ ಬಂದು ಆ ಬರುತ್ತೆ ನಮಗೆ. ಅದೇ ರೀತಿ ಉತ್ತರ ಪದದ ಮೊದಲನೇ ಅಕ್ಷರ ಆ ಇದೆ, ಸ್ವರದ ಮುಂದೆ ಸ್ವರ ಬಂದಿದೆ. ಹಾಗಂತೇಳಿ ನಾವು ಲೋಪಸಂಧಿ ಮಾಡೋದಾದರೆ ಬನನ್ನೂ ಆಗುತ್ತೆ, ಅಲ್ಲಿ ಅರ್ಥವಿಲ್ಲದ ಪದ ಅದು. ಹಾಗಾಗಿ ಅದನ್ನು ಒಂದು ಅರ್ಥಪೂರ್ಣ ಪದ ಮಾಡಬೇಕಂದ್ರೆ ವಾ ಆಗಮ ಆಗುತ್ತೆ. ಬನವನ್ನು, ಬನ ಪ್ಲಸ್ ಅನ್ನು ಬನವನ್ನು, ಮನ ಪ್ಲಸ್ ವನ್ನು ಮನವನ್ನು. ನಂತರ ಮೂರನೆಯ ಸಂಧಿ Kannada ದ ವ್ಯಂಜನ ಸಂಧಿ ಆದೇಶ ಸಂಧಿ. ಸಂಧಿಯಾಗುವಾಗ ಉತ್ತರ ಪದದ ಮೊದಲ ಅಕ್ಷರ, ನೋಡಿ, ಸಂಧಿಯಾಗುವಾಗ ಉತ್ತರ ಪದದ ಮೊದಲ ಅಕ್ಷರ ವರ್ಗೀಯ ವ್ಯಂಜನದ ಮೊದಲನೆಯ ಸಾಲು. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ವರ್ಗೀಯ ವ್ಯಂಜನದ ಮೊದಲನೆಯ ಸಾಲು ಕ ಚ ಟ ತ ಪ ಆಗಿದ್ದು, ಅದರ ಬದಲಿಗೆ ವರ್ಗೀಯ ವ್ಯಂಜನದ ಮೂರನೆಯ ಸಾಲು ಅಂದರೆ ಗ ಜ ಡ ದ ಬಗಳು ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ. ಸಂಧಿಯಾಗುವಾಗ ಉತ್ತರ ಪದದ ಮೊದಲ ಅಕ್ಷರ, ಪೂರ್ವ ಪದ ಬೇಡ ಇಲ್ಲಿ, ಉತ್ತರ ಪದದ ಮೊದಲ ಅಕ್ಷರ ವರ್ಗೀಯ ವ್ಯಂಜನದ ಮೊದಲನೆಯ ಸಾಲು ಕ, ಚ, ಟ, ತ, ಪಗಳಿಗೆ ವರ್ಗೀಯ ವ್ಯಂಜನದ ಮೂರನೆಯ ಸಾಲು ಗ, ಜ, ಡ, ದ, ಬಗಳು ಆದೇಶವಾಗಿ ಬರುವುದನ್ನು ನಾವು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಇಲ್ಲಿ ಉದಾಹರಣೆಗಳನ್ನು ಗಮನಿಸೋದಾದ್ರೆ ಮಳೆಗಾಲ ಈ ಪದವನ್ನು ಬಿಡಿಸಿ ಬರೆದಾಗ ಮಳೆ ಪ್ಲಸ್ ಕಾಲ, ಮಳೆಗಾಲ. ಪೂರ್ವಪದ ಬೇಡ ನಮಗೆ, ಮಳೆ ಪೂರ್ವಪದ ಮಳೆ ಪ್ಲಸ್ ಕಾಲ, ಕಾಲ ಅನ್ನೋದು ಉತ್ತರ ಪದ. ಉತ್ತರ ಪದದ ಮೊದಲನೇ ಅಕ್ಷರ ಕಾ ಇದೆ. ಕಾಗೆ ವರ್ಗೀಯ ವ್ಯಂಜನ ಮೊದಲನೆಯ ಸಾಲು ಕಾ, ಕಾಗೆ ಯಾವ್ದು ಆದೇಶವಾಗಿ ಬರಬೇಕು? ಮೂರನೇ ಸಾಲಿನಲ್ಲಿ ಕ, ಖ, ಗ, ಗ ಆದೇಶವಾಗಿ ಬರಬೇಕು. ಅಂದ್ರೆ ಕಾಗೆ ಗಾ ಆದೇಶವಾಗಿ ಬಂದಿದೆ. ಮಳೆ ಪ್ಲಸ್ ಕಾಲ ಮಳೆಗಾಲ, ಗಾ ಇದೆ ನೋಡಿ ಇಲ್ಲಿ, ಗಾ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಆದೇಶ ಸಂಧಿ. ಹೀಗೆ ಎರಡನೇ ಉದಾಹರಣೆ ನೋಡೋದಾದ್ರೆ ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದ ಅವರೆ, ಬೆಟ್ಟದ ಪ್ಲಸ್ ತಾವರೆ. ಇಲ್ಲಿ ಪೂರ್ವಪದ ಬೆಟ್ಟದ ಪ್ಲಸ್ ಉತ್ತರ ಪದ ತಾವರೆ. ಉತ್ತರ ಪದದ ಮೊದಲನೇ ಅಕ್ಷರ ತಾ, ತಾಗೆ ಅದೇ ವರ್ಗದ ಮೂರನೇ ಅಕ್ಷರ ಆದೇಶವಾಗಿ ಬರೋದು, ದಾ ಆದೇಶವಾಗಿ ಬರುತ್ತೆ. ನೋಡಿ, ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ, ದಾ ಬಂದಿದೆ ಆದೇಶವಾಗಿ. ಹಾಗಾಗಿ ಇದನ್ನ ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಧನ್ಯವಾದಗಳು.